Hi friends, welcome back to my channel Akhila Creative Vlog. ಎಲ್ಲ ಹೇಗಿದ್ದ? ಚೆನ್ನಾಗಿದ್ದೀರಲ್ಲ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ನಾನಿವಾಗ ಹೋಗ್ತಾ ಇದ್ದು ನಿಮ್ಮನ್ನು ಕರ್ಕೊಂಡು ಮೂಡುಬಿದ್ರೆಗೆ ಹೋಗ್ತಾ ಇದ್ದು, ಮಂಗಳೂರಲ್ಲಿರುವಂಥ ಮೂಡುಬಿದ್ರೆಗೆ ಕಾಲೇಜ್ಗೆ ಹೋಗ್ತಾ ಇದ್ದು. ನನ್ನ ಮಗನ ಮಾತಾಡ್ಸ್ಕೊಂಡು ಬರೋಣ ಅಂದ್ಬಿಟ್ಟು ಆಳ್ವಾಸ್ ಕಾಲೇಜ್ಗೆ ನಾನು ಮತ್ತು ಅಮ್ಮ ಇಬ್ಬರೇ ಹೋಗ್ತಾ ಇದ್ದೀವಿ. Last 5-6 months back full family ಹೋಗಿದ್ವು. ಅಮ್ಮ ಆವಾಗ ಬೋರ್ಡ್ ಮಾಡಿಸಿದ್ರು. ಒಂದು ಸ್ವಲ್ಪ ಕೂದಲು ಬಂದಿದೆ ಅಷ್ಟೇ ಅಮ್ಮಂಗೆ. ನೋಡಿ, ಆ ಮಗನ ಮಾತಾಡ್ಸ್ಕೊಂಡ್ವಿ, ಕಾಲೇಜಲ್ಲೆಲ್ಲ ನೋಡ್ಕೊಂಡ್ವಿ, ಹಾಸ್ಟೆಲೆಲ್ಲ ಮಾತಾಡ್ಸ್ಕೊಂಡ್ವಿ, ಬಂದ್ವಿ. ಏಕೆಂದರೆ ಅವಾಗವಾಗ ಹೋಗ್ತಾ ಇರಬೇಕು, ಮಾತಾಡಿಸ್ತಾ ಇರಬೇಕು. ಈ ಸಲ ಹೋಗಿಲ್ಲ, ಈ ನಡುವೆ ತುಂಬ ಲಾಂಗ್ ಗ್ಯಾಪ್ ಆಯಿತು ಅಂದ್ಬಿಟ್ಟು ಹೋಗಿದ್ದೆ. ಕಾಲೇಜಲ್ಲೆಲ್ಲ ಮಾತಾಡಿಸ್ವಿ, ಮುಗೀತು ಎಲ್ಲ. ಬೆಳಗ್ಗೆನೇ ಸಂಡೇ ಈವ್ನಿಂಗೇ ಹೋಗಿದ್ವಿ. ಮಂಡೇ ಮಾರ್ನಿಂಗ್ 8 ಓ ಕ್ಲಾಕೆಲ್ಲ ನಾವು ಅಲ್ಲಿ ರೀಚ್ ಆಗಿಬಿಟ್ಟಿದ್ವಿ. 6 ಓ ಕ್ಲಾಕ್ಗೆಲ್ಲ ರೀಚ್ ಆದ್ವಿ. ಇದು ಒಂದೆರಡು ಅವರ್ ರೆಸ್ಟ್ ತೊಗೊಂಡು ರೂಮ್ ಕೊಟ್ಟಿದ್ದಲ್ಲಿ, ಹಾಸ್ಟೆಲಲ್ಲೇ ರೂಮ್ ಕೊಡ್ತಾರೆ ಒಂದು ಪೇರೆಂಟ್ಸ್ಗೆ ಅಂತ ಅಂದ್ಬಿಟ್ಟು ಆರಾಮಾಗಿ ರೆಸ್ಟ್ ತೊಗೊಂಡು ಆಮೇಲೆ ಫ್ರೆಶ್ ಅಪ್ ಆಗಿ ಕಾಲೇಜ್ಗೆ ಹೋಗಿ ಎಲ್ಲ ಮಕ್ಕಳನ್ನೆಲ್ಲ ಮಾತಾಡಿಸ್ಕೊಂಡು, ಅಲ್ಲಿ ಟೀಚರ್ಸ್ನೆಲ್ಲ ಮಾತಾಡಿಸ್ಕೊಂಡು ಬಂದ್ವಿ. ಅದಾದಮೇಲೆ ಒಂದು 3 ಗಂಟೆ ಅಷ್ಟೊತ್ತಿಗೆ ನಾವು ಅಲ್ಲಿ ಎಲ್ಲ ಕೆಲಸ ಮುಗೀತು ಅಲ್ಲಿ. ಅದಾದಮೇಲೆ ನಾವು ಅಮ್ಮ ನಾನು ಇಬ್ಬರು ದೇವಸ್ಥಾನಕ್ಕೆ ಹೋಗೋಣ ಅಂದ್ಬಿಟ್ಟು ಧರ್ಮಸ್ಥಳಕ್ಕೆ, ಸೀದಾ ಧರ್ಮಸ್ಥಳಕ್ಕೆ ಹತ್ತಿದ್ವಿ ಬಸ್ಸು. ಹೋಗೋ ದಾರಿಯಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ, ತಂಪಾಗಿದೆ ಗಾಳಿ ಅಷ್ಟೇ, ವೆದರು ಅಷ್ಟೇ, ಮತ್ತು ನೋಡೋಕ್ಕೆ ಕಣ್ಗೂ ಅಷ್ಟೇ ಎಷ್ಟು ತಂಪಾಗುತ್ತೆ. ಎಲ್ಲ ಕಡೆ ಗ್ರೀನರಿ ಹಸಿರಿಂದ ತುಂಬಿದೆ. ಜೊತೆ ಮಳೆ ಆಗಿರೋದ್ರಿಂದ ಎಲ್ಲ ಕಡೆ ನದಿಗಳು ಕೂಡ ತುಂಬಿ ತುಳುಕ್ತಾ ಇದೆ. ನದಿ, ಕುಂಟೆ ಎಲ್ಲ ಕಡೆ ತುಂಬಿದೆ. ಚೆನ್ನಾಗಿದೆ, ತುಂಬ ಚೆನ್ನಾಗಾಗಿದೆ. ಮತ್ತು ಹುಷಾರು ಕೂಡ. ಯಾರಾದರೂ ಪ್ಲ್ಯಾನಿಂಗ್ ಇವಾಗ ಮಾಡೋಂಗಿದ್ರೆ ನೋಡ್ಕೊಂಡು ಮಾಡಿ. ಏಕೆಂದರೆ ಇವಾಗ ಸ್ವಲ್ಪ ಜಾಸ್ತಿ ಮಳೆ ಇರೋದ್ರಿಂದ ಅಲ್ಲಿ ಸಣ್ಣ ಪುಟ್ಟ ರೋಡ್ ಪಕ್ಕದಲ್ಲಿರೋವಂಥ ಗುಡ್ಡಗಳು ಕೂಡ ಕುಸಿತಕ್ಕೆ ಸ್ಟಾರ್ಟ್ ಆಗಿದೆ. ಅದಕ್ಕೋಸ್ಕರ ಹೇಳಿದೆ. ನಾನು ಬರೋ ಟೈಮಲ್ಲಿ ಒಂದೆರಡು ಕೂಡ ಆ ಥರ ಕಾಣಿಸಿತ್ತು, ಅದಕ್ಕೋಸ್ಕರ ಹೇಳಿದೆ. ನೋಡ್ಕೊಂಡು ಪ್ಲ್ಯಾನಿಂಗ್ ಮಾಡಿ. ತುಂಬಾ ಚೆನ್ನಾಗಿದೆ ಅಲ್ವಾ? ನೋಡೋಕ್ಕೆ ಎಷ್ಟು ಚೆನ್ನಾಗಿದೆಯೋ ಅಷ್ಟೇ ಡೇಂಜರ್ ಕೂಡ ಈ ಹೆವಿ ಮಳೆಯಲ್ಲಿ. ಓಕೆ, ಧರ್ಮಸ್ಥಳ ಫೈನಲಿ ನಾವು ತಲುಪಿದ್ವಿ. ಧರ್ಮಸ್ಥಳಕ್ಕೆ ಬಂದ್ವಿ. ಸಿಕ್ಕಾಪಟ್ಟೆ ಫುಲ್ ಖಾಲಿ ಇದೆ. ಜೊತೆಗೆ ನಾನು ನಿಮ್ಮ ಜೊತೆ ಇನ್ನೊಂದು ವಿಷಯ ಶೇರ್ ಮಾಡಬೇಕು ಅಂತ ಅಂದ್ಬಿಟ್ಟು, ನನ್ನ ಚಾನಲ್ಲು ಮೋನೋ ಆಗಿದೆ. ಅದಕ್ಕೆ ಹೆಲ್ಪ್ ಮಾಡಿದ್ದು ನನಗೆ ಅರುಣ್ ಅಂತ ಒಬ್ಬರು ಹೆಲ್ಪ್ ಮಾಡಿದ್ದು. ನಿಮಗೆ ಯಾರಿಗಾದ್ರೂ ಹೆಲ್ಪ್ ಬೇಕಂದರೆ ಅವರ ನಂಬರ್ ಕೂಡ ಇಲ್ಲಿ ನಾನು ಡಿಸ್ಪ್ಲೇ ಹಾಕಿದ್ದೀನಿ, ಇಲ್ಲಿ ನೋಡ್ಬೋದು. ಆ ನಂಬರಿಗೆ ಬೇಕಾದರೆ ಕಾಲ್ ಮಾಡಿ ಇನ್ಫಾರ್ಮೇಷನ್ ತೊಗೊಬೋದು. ಏನಾದರೂ ಹೆಲ್ಪ್ ಬೇಕಾದರೆ ನಿಮಗೆ ಯಾವುದೇ ಬಗ್ಗೆ ಮೋನೋದಾಗಲಿ ಬೇರೆ ಇನ್ನೇದ್ರ ಬಗ್ಗೆ ಡೌಟ್ಸ್ ಇದ್ದರೆ ಅವ್ರ ಹತ್ರ ಕ್ಲಿಯರ್ ಮಾಡ್ಕೊಬೋದು. ಆರಾಮಾಗಿ ಅದು ಹೆಲ್ಪ್ ಮಾಡ್ತಾರೆ ನಿಮಗೆ. ಓಕೆ ಅಲ್ವಾ? ಧರ್ಮಸ್ಥಳಕ್ಕೆ ಬಂದಿದ್ದೀನಿ. ಎಷ್ಟು ಫ್ರೀ ಆಗಿದೆ ಅಲ್ಲ, ಎಷ್ಟು ಕಾಮಾಗಿದೆ. ವೆದರು ಕೂಡ ಅಷ್ಟೇ ತಂಪಾಗಿದೆ. ಮಳೆ ಬರ್ತಾನೆ ಇದೆ, ಹೆವಿ ಮಳೆ. ಇವಾಗ ಸ್ವಲ್ಪ ಒಂದು 10 ನಿಮಿಷ ಸ್ಟಾಪ್ ಆಗಿ ಇನ್ನು 10 ನಿಮಿಷಕ್ಕೆ ಮಳೆ, ಜೋರು ಮಳೆ ಬರುತ್ತೆ. ಆ ಥರ ವೆದರ್ ಇಲ್ಲಿ, ಸಿಕ್ಕಾಪಟ್ಟೆ ಮಳೆ. ಫುಲ್ಲು ದೇವಸ್ಥಾನ ಎಲ್ಲ ಖಾಲಿ ಇದೆ, ರೂಮ್ಸ್ ಕೂಡ ಫುಲ್ಲು ಖಾಲಿ ಇದೆ. ನನಗೆ ಧರ್ಮಸ್ಥಳ ರೂಮ್ ಯಾವಾಗೋದು ಸಿಗೋದಿಲ್ಲ. ಈ ಸಲ ಕೇಳಿದ್ದಕ್ಕೆ ರೂಮ್ಸ್ ಎಲ್ಲ ಖಾಲಿ ಇದೆ ಅಮ್ಮ ಅಂದರು. ಓಕೆ ಅಂದ್ಬಿಟ್ಟು ಫ್ರೀ ರೂಮ್ ತೊಗೊಂಡೆ, 20 ರುಪೀಸ್ ಅಷ್ಟೇ ಫ್ರೀ ರೂಮು.
ಧರ್ಮಸ್ಥಳಕ್ಕೆ ಬಂದ್ವಿ. ಅದು ಫುಲ್ ರೆಡಿಯಾಗಿ ನೋಡಿ. ಹೋದ ಸಲ ಬಂದಾಗ ಗುಂಡಮ್ಮ ಆಗಿತ್ತು, ಈ ಸಲ ಸ್ವಲ್ಪ ಸ್ವಲ್ಪ ಬಂದೈತೆ ಕೂದಲು.
ರೂಮ್ ತೊಗೊಂಡಿದ್ದೀವಿ. ಚಿಕ್ಕದಾಗೊಂದು ದೇವಸ್ಥಾನದ್ದೇ ಒಂದು ರೂಮು, ಫ್ರೀಯಲ್ಲಿ 20 ರೂಪಾಯಿ. ಯಾಕಂದರೆ ಒಂದು 2 ಅವರ್ಸ್ ಅಷ್ಟೇ ನಾವು ಇಲ್ಲಿರೋದು. 2 ಅವರ್ಸ್ ಆದಮೇಲೆ ಒಳಗಡೆನೇ ಇದೆ ಅಮ್ಮ ಈಗ. 2 ಅವರ್ಸ್ ಆದಮೇಲೆ ನಾವು ವಾಪಸ್ ಮೂವ್ ಆಗ್ತಾ ಇದ್ದೀವಿ. ಎಲ್ಲಿ ಲಾಸ್ಟಲ್ಲೇ ಕೊಟ್ಟರೆ ನೋಡಿ, ಇಲ್ಲಿ ಎಂಟ್ರೆನ್ಸ್ ಇಲ್ಲೇ ಇದೆ. ಎಂಟ್ರೆನ್ಸು ಲಾಸ್ಟ್ ರೂಮ್ ಕೊಟ್ಟಿದೆ ನಮಗೆ. 2 ಅವರ್ಸ್ ಸಾಕಾಗಿದೆ ಅಂತ ಹೇಳ್ಬಿಟ್ಟು ಲಗೇಜ್ ಇಟ್ಟು ಹೋಗೋದಕ್ಕೆ. ಬನ್ನಿ ದೇವಸ್ಥಾನ ಇವತ್ತು ನೋಡೋಣ ಹೇಗಿದೆ ದೇವಸ್ಥಾನ. ಇವತ್ತು ಮತ್ತೆ ಫುಲ್ಲು ಮಳೆ ಬರ್ತಾ ಇದೆ, ಮಳೆಯಲ್ಲಿ ದೇವಸ್ಥಾನ. ದೇವಸ್ಥಾನಕ್ಕೆ ಹೋಗೋಣ. ಇವತ್ತು ದರ್ಶನ ಹೇಗಾಗುತ್ತೆ ಆಷಾಢ ಮಾಸದಲ್ಲಿ ದೇವಸ್ಥಾನ ಅಂತ ನೋಡೋಣ ನಡೀರಿ. ಎಷ್ಟು ಖಾಲಿ ಇದೆ ನೋಡಿ ಇವಾಗ ಆಷಾಢ ಮಾಸದಲ್ಲಿ ಎಷ್ಟು ಖಾಲಿ ಇದೆ. ಇದಾಗಿದ ತಕ್ಷಣ ಏನಮ್ಮ ಯಾವುದಮ್ಮ ಮಾಸ ಬರೋದು ಆಷಾಢ ಆದಮೇಲೆ? ಶ್ರಾವಣನಾ? ಶ್ರಾವಣದಲ್ಲೂ ತುಂಬ ಜನ ಇರ್ತಾರೆ, ಕಾರ್ತಿಕದಲ್ಲಂತೂ ಇದ್ದಿದ್ದು ಬೇಡ. ಇಲ್ಲಿ ಫುಲ್ಲು ಒಂಚೂರು ಜಾಗ ಇರಲ್ಲ. ಲಾಸ್ಟ್ ಟೈಮ್ ಕಾರ್ತಿಕ್ ಮಾಸದಲ್ಲೇ ನಿಮ್ಮ ಜೊತೆ ಬಂದು ಶೇರ್ ಮಾಡಿದ್ದು ಧರ್ಮಸ್ಥಳ ವಿಡಿಯೋನ. ಈ ಸಲ ಆಷಾಢ ಮಾಸದಲ್ಲಿ ಬಂದಿದ್ದೀನಿ. ಎಷ್ಟು ಖಾಲಿ ಖಾಲಿ ರೂಮ್ಸ್ ಎಲ್ಲ ಖಾಲಿ ಇದೆ, ಎಲ್ಲ ರೂಮು ಖಾಲಿ ಇದೆ. ಇದು ಹೊಸ್ದಾಗಿ ಮಾಡಿದ್ದಾರೆ ನೋಡಿ, ಇದು ಇರಲಿಲ್ಲ ಲಾಸ್ಟ್ ಟೈಮು ನಾವು ಬಂದಾಗ, ಆವಾಗಲೇ ಇದು ಸ್ಟಾರ್ಟ್ ಮಾಡಿದ್ದಾರೆ. ನೆಕ್ಸ್ಟು ಟೈಮು ಕಾರ್ತಿಕ್ ಮಾಸದಲ್ಲೆಲ್ಲ ಇದು ಇದಾಗುತ್ತೆ. ಹಾಂ,
ಕ್ಯೂ ಅಲ್ಲಿ ಹೋಗ್ಬೇಕಾದ್ರೆ ಗೊತ್ತಾಯ್ತು ನನಗೆ ಎಷ್ಟು ಜನ ಬಂದಿದ್ದಾರೆ ಅಂದ್ಬಿಟ್ಟು. ಯಾಕೆಂದರೆ ಖಾಲಿ ಖಾಲಿ ದೇವಸ್ಥಾನ ಇದೆ, ಆರಾಮಾಗುತ್ತೆ, ಹೋಗ್ಬೋದು ಬೇಗ, ಅಲ್ಲೇ ಮುಂದೆನೇ ಬಿಟ್ಬಿಡ್ತಾರೆ ಅಂದ್ಕೊಂಡೆ. ಅದು ಹೋದಾಗ ಗೊತ್ತಾಯಿತು ಅಲ್ಲಿ ಕೌಂಟಿಂಗ್ ಮಿಷಿನ್ ಇತ್ತು ಮಧ್ಯದಲ್ಲಿ. ನೋಡಿದಾಗ ಅಲ್ಲಿ ನಾವು ಕೌಂಟ್ ಆಗಿದ್ದು 10,000 ಪ್ಲಸ್ ಕೌಂಟಿಂಗ್ ಆದ್ವಿ. ತುಂಬಾ ಜನ ಬಂದಿದ್ದಾರೆ ಬೆಳಗ್ಗೆಯಿಂದ. ನಾವು ಈವ್ನಿಂಗ್ 6 ಓ ಕ್ಲಾಕಲ್ಲಿ ದರ್ಶನಕ್ಕೆ ಹೋದಾಗ ಇಷ್ಟು ಜನ ಇದ್ದರು. ಆರಾಮಾಗಿ ದರ್ಶನ ಆಯಿತು. ದರ್ಶನಕ್ಕಂತೂ ಯಾವುದೇ ನೂಕು ನುಗ್ಗಲು ಇರಲಿಲ್ಲ, ಆರಾಮಾಗಾಯಿತು. ಫ್ರೀಯಾಗಿ ಹೋದ್ವಿ, ಫ್ರೀಯಾಗಿ ಬಂದ್ವಿ. ದೇವ್ರ ಮುಂದೆನೂ ಅಷ್ಟೇ ಒಂದು 5ರಿಂದ 10 ನಿಮಿಷ, 5ರಿಂದ 10 ನಿಮಿಷ ಅಲ್ಲ, ಒಂದು 3ರಿಂದ 5 ನಿಮಿಷ ನಮಗೆ ನಿಂತ್ಕೊಂಡು ದೇವ್ರನ್ನ ನೋಡಿ ದರ್ಶನ ಮಾಡೋಕ್ಕೆ ಬಿಟ್ಟರು. ಯಾವುದೇ ನೂಕು ಇಲ್ಲ, ಅರ್ಜೆಂಟ್ ಮಾಡಲಿಲ್ಲ, ಆರಾಮಾಗಾಯಿತು. ಆಷಾಢ ಮಾಸದಲ್ಲಿ ತುಂಬ ಚೆನ್ನಾಗಾಯಿತು ಅಂತ ಹೇಳ್ಬೋದು. ಯಾವಾಗಿಂತ ಆರಾಮಾಗಾಯಿತು, ನೂಕಿಲ್ಲ ನುಗ್ಗಲಿಲ್ಲ. ಅಲ್ಲಿ ಬೇಗನೂ ಅಲ್ಲಿ ನಿಂತಿರೋ ಸ್ವಾಮಿಗಳು ಕೂಡ ಅಷ್ಟೇ ಬೇಗ ಮಾಡಲಿಲ್ಲ. ದರ್ಶನ ಚೆನ್ನಾಗಿ ಮಾಡ್ಕೊಂಡು ಬಂದ್ವಿ ಆಚೆ. ಊಟನೂ ಅಷ್ಟೇ ತುಂಬ ಚೆನ್ನಾಗಿತ್ತು. ಧರ್ಮಸ್ಥಳ ಊಟ ಅಂದರೆ ಯಾರಿಗಿಷ್ಟ ಇಲ್ಲ, ನನಗಂತೂ ತುಂಬ ಇಷ್ಟ ಅಲ್ಲಿ ಊಟ ಅಂತೂ. ಊಟ ಮಾಡಿದ್ವಿ, ಹೊಟ್ಟೆ ತುಂಬ ಊಟ ಮಾಡಿದೆ. ಬೆಳಗ್ಗೆ ಸ್ವಲ್ಪ ಲೈಟಾಗಿ, ಮಧ್ಯಾಹ್ನ ಲೈಟಾಗಿ ಮಾಡಿದ್ದೆ ಅಂದ್ಬಿಟ್ಟು ಹೊಟ್ಟೆ ತುಂಬ ಊಟ ಮಾಡಿದೆ. ಒಂದು 2 ಅವರ್ ರೆಸ್ಟ್ ತೊಗೊಂಡ್ವಿ, ಚಾರ್ಜಿಂಗ್ ಹಾಕ್ಕೊಂಡ್ವಿ, ಆದಮೇಲೆ ಬಿಟ್ವಿ. ದರ್ಶನ ಮಾಡಬೇಕಾದ್ರೆ ಇನ್ನೊಂದು, ಎಲ್ಲರೂ ಕಣ್ಣು ಮುಚ್ಕೊಂಡು ದರ್ಶನ ಮಾಡ್ತಾರೆ ಅಲ್ಲಿ. ಮಕ್ಕಳಾಗಲಿ ದೊಡ್ಡವರೇ ಆಗಲಿ ಸ್ವಲ್ಪ ಜನ ಹಾಗೆ ಮಾಡ್ತಾರೆ. ಆ ಥರ ಮಾಡಬೇಡಿ. ಯಾಕೆಂದರೆ ನಾವು ಇಷ್ಟಿಂದ ದೂರದಿಂದ ಕಷ್ಟಪಟ್ಟು ನಾವು ಅಲ್ಲಿಗೆ ಹೋಗ್ತೀವಿ. ಆ ದೇವ್ರನ್ನ ಕಣ್ಣು ತುಂಬ ತುಂಬ್ಕೋಬೇಕು. ಇಲ್ಲಿಂದ ಅಲ್ಲಿ ಹೋಗಿ ದೇವ್ರು ನೋಡೋದಕ್ಕೆ ಅಂತಲೇ ಕಷ್ಟಪಟ್ಟು ಹೋಗಿರ್ತೀವಿ. ದೇವ್ರ ಕಣ್ಣು ತುಂಬ ತುಂಬಿಕೊಂಡು ಪ್ರಾರ್ಥನೆ ಮಾಡ್ಕೊಂಡು ಬನ್ನಿ, ಕಣ್ಣು ಬಿಟ್ಟು ಪ್ರಾರ್ಥನೆ ಮಾಡ್ಕೊಂಡು ಬನ್ನಿ. ಆಮೇಲೆ ಬೇಕಾದ್ರೆ ಮನೆಗೆ ಬಂದು, ಇಲ್ಲಾಂದರೆ ಅಲ್ಲಿ ಕುತ್ಕೊಂಡು, ಅಲ್ಲೆಲ್ಲಾದ್ರೂ ಸೈಡಲ್ಲಿ ಕುತ್ಕೊಂಡು ಬೇಕಾದ್ರೆ ಪ್ರಾರ್ಥನೆ ಮಾಡಿ. ದೇವ್ರ ಮುಂದೆ ನಿಂತಾಗ ಕಣ್ಣು ತುಂಬ ತುಂಬ್ಕೊಳ್ಳಿ ಆ ದೇವ್ರನ್ನ ಅಲ್ವಾ. ನೆಕ್ಸ್ಟ್ ನಾವು 9, 8:30ಗೆಲ್ಲ ರೂಮ್ ಬಿಟ್ವಿ, ಚೆಕ್ಔಟ್ ಆದ್ವಿ. ಅಲ್ಲಿಂದ ಬಂದಮೇಲೆ ಸೇಮ್ ನಾವು ಏನು ಬಸ್ಸಲ್ಲಿ ಹೋಗಿದ್ವು ಇಲ್ಲಿಂದ ಬೆಂಗಳೂರಿಂದ ಮಂಗಳೂರಿಗೆ ಯಾವ ಬಸ್ಸಲ್ಲಿ ಹೋಗೋದು, ಅದೇ ಧರ್ಮಸ್ಥಳ ಟು ಮಂಗಳೂರು ಬೆಂಗಳೂರಿಗೆ ಬಂತು ಬಸ್ಸು. ಅವ್ರ ಹತ್ರ ಎಲ್ಲ ಮಾತಾಡ್ಸಿದ್ವಿ, ಕಂಡಕ್ಟರ್ ಹತ್ರ ಎಲ್ಲ. ಮತ್ತು ತಿಳ್ಕೊಂಡೆ ಅವ್ರ ಹತ್ರ ನೆಕ್ಸ್ಟ್ ಟೈಮ್ ಹೇಗೆ ಏನು ಅಂತ ಅಂದ್ಬಿಟ್ಟು, ಯಾಕೆಂದ್ರೆ ನೆಕ್ಸ್ಟ್ ಟೈಮ್ಗೆ ಯೂಸ್ ಆಗುತ್ತಲ್ವ ಅಂತ ಅಂದ್ಬಿಟ್ಟು, ಯಾವ ಟೈಮ್ಗೆ ಇರುತ್ತೆ ಯಾವ ಟೈಮ್ಗೆ ಹೋಗುತ್ತೆ ಅಂತ ಅಂದ್ಬಿಟ್ಟು ಎಲ್ಲ ವಿಚಾರಿಸಿದೆ. ಅದಾದಮೇಲೆ ನಾವು 4:30ಗೆಲ್ಲ ಬೆಂಗಳೂರು ರೀಚ್ ಆದ್ವಿ. 6 ಓ ಕ್ಲಾಕೆಲ್ಲ ಮನೆಗೆ ರೀಚ್ ಆದ್ವಿ. ತುಂಬ ಚೆನ್ನಾಗಾಯಿತು. ಎಲ್ಲೇ ಕೂಡ ಟೈಮು ನಮಗೆ ವೇಸ್ಟ್ ಆಗಲಿಲ್ಲ. ಆರಾಮಾಗಿ ಹೋದ್ವಿ, ಆರಾಮಾಗಿ ಮುಗೀತು. ಒನ್ ಡೇ ಟ್ರಿಪ್ಪು ಚೆನ್ನಾಗಾಯಿತು. ಮತ್ತೆ ಸಿಗೋಣ ಹೊಸ ವೀಡಿಯೋದಲ್ಲಿ. ಬಾಯ್ ಬಾಯ್.